ಇಷ್ಟೇ ಅಂದರೆ ಈಗ ನಾವು ಸಣ್ಣ ಮಕ್ಕಳಿದ್ದಾಗಿಂದನೇ ನೋಡ್ರಿ, ನಮ್ಮ ಅಜ್ಜರ ಕಾಲದಿಂದ ಮಾಡಿರೋದ್ರಿ ಇದು. ಲಕ್ಷ್ಮಣ ರಾಜರ್ಸ್ ಅಂತ ನಮ್ಮ ಅಜ್ಜಾರವರು. ಅದಾದಮೇಲೆ ನಮ್ಮ ಅಪ್ಪರು, ನಮ್ಮ ದೊಡ್ಡಪ್ಪರು ಮಾಡಿದ್ರು ಶ್ರೀನಿವಾಸ ರಾಜರ್ಸ್ ಅಂದು. ಆಮೇಲೆ ನಮ್ಮ ಅಪ್ಪಾಜಿ, ಆಮೇಲೆ ನಮ್ಮ ತಮ್ಮ, ಈಗ ನಮ್ಮ ತಮ್ಮ ಮಗನ ಅವಿನಾಶ್ ರಾಜರ್ಸ್ ಅಂತ ಇರೋದು. ಮೂರು ತಲೆಮಾರಿಂದ ಮಾಡ್ಕೊಂತ ಬಂದ್ರೆ ನೋಡ್ರಿ ಇದು. ಅವಾಗ ಇದೇನು ದೇವಸ್ಥಾನದ್ದೆಲ್ಲ ಈ ಕಲ್ಲುಗಳು ಏನಿರಲ್ರಿ, ಬರೇ ಇದು ಮಣ್ಣಿನ ನೆಲ. ಅಲ್ಲಿ ಬೆಳಗುತ್ತಿಂದ ನಮ್ಮ ದೊಡ್ಡಪ್ಪರು ಕಲ್ಲು ಹಾಕ್ಸ್ಬೋದು, ತಲೆ ಮೇಲೆ ಒರ್ಸ್ಕೊಂಬಂದು ಕಲ್ಲು ಹಾಕ್ಸಿರೋದು ಇದಕ್ಕೆ.
ಹಾವಿರ್ತಾವಲ್ಲ ಇಲ್ಲಿ?
ಹಾವು ಇರ್ತಾವಣ್ಣ ಇಲ್ಲಿ.
ಸದ್ಯಕ್ಕೆ ಅಲ್ಲ, ಅನಕೊಂಡ ಏನಿಲ್ಲಲ್ಲ?
ಹಂಗೇನಿದೆ. ಇಲ್ಲ ಇಲ್ಲ ಇಲ್ಲ, ಅವೇ ಕೆರೆ ಅವೇ ಇರ್ತಾವೆ.
ಅನಕೊಂಡ ಫಿಲಮ್ನಾಗ ಇದೇ ಥರ ಇದರಲ್ಲಿ ಹಾವಿರ್ತಾವಲ್ಲ.
ಅಲ್ಲೊಂದು ದೇವ್ರ ಐತಣ್ಣ, ಅದು ದುರ್ಗಮ್ಮ ಅಂತ ಕರೀತಾರೆ. ನಾನು ಮೊನ್ನೆ ಕೇಳಿ ತಿಳ್ಕೊಂಡೆ ಅವ್ರ ಬಗ್ಗೆ ಮಾಹಿತಿ. ಇದನ್ನು ಪೂಜೆ ಮಾಡೋರು ಬೇರೆ.
ಬೇರೆರಾ? ಅಂದರೆ ಸ್ವಾಮಿಯವರು ಕೇಳಿದ್ರೆ ಎಲ್ಲ ಮಾಹಿತಿ ಕೊಡ್ತಾರೆ.
ಜಾತ್ರೆ ಟೈಮಲ್ಲಿ ಬೇರೆಯವ್ರು ಬಂದು ಮಾಡ್ತಾರೆ ಅದನ್ನ ಪೂಜೆನ.
ದುರ್ಗಮ್ಮ.
ದುರ್ಗಮ್ಮ ಅಂತಾರೆ.
ಆದಿಪರಾಶಕ್ತಿ. ಹಾಯ್ ಗಾಯ್ಸ್, ಎಲ್ರಿಗೂ ನಮಸ್ಕಾರ. Welcome and welcome back to my YouTube channel. ಸ್ನೇಹಿತರೆ, ಇವತ್ತಿನ ಸಂಚಿಕೆಯಲ್ಲಿ ನಾವು ಶ್ರೀ ಕಲ್ಬಿಗಿರಿ ರಂಗನಾಥ ಸ್ವಾಮಿ ದೇವಸ್ಥಾನದ ಸಂಪೂರ್ಣವಾದ ಇತಿಹಾಸದ ಬಗ್ಗೆ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಈ ಕ್ಷೇತ್ರವು ದಾವಣಗೆರೆ ಜಿಲ್ಲೆಯಿಂದ 71 ಕಿಲೋಮೀಟರ್ ದೂರವಿದ್ದು, ಶಿವಮೊಗ್ಗ ಜಿಲ್ಲೆಯಿಂದ ಸುಮಾರು 35 ಕಿಲೋಮೀಟರ್ ದೂರದಲ್ಲಿದೆ. ಸ್ನೇಹಿತರೆ, ಶ್ರೀ ಕಲ್ಬಿಗಿರಿ ರಂಗನಾಥ ಸ್ವಾಮಿ ದೇವಸ್ಥಾನದ ಇತಿಹಾಸವು ಸಂಕೀರ್ಣವಾಗಿದ್ದು, ಇದು ದಕ್ಷಿಣ ಭಾರತದ ಹಿಂದೂ ದೇವಸ್ಥಾನಗಳ ದೊಡ್ಡ ಧಾರ್ಮಿಕ ಸಂಕೀರ್ಣಗಳಲ್ಲಿ ಒಂದಾಗಿದೆ. ಈ ದೇವಾಲಯವು ಮಹಾವಿಷ್ಣುವಿನ ವಿಶ್ರಾಂತ ರೂಪವಾದ ಶ್ರೀ ರಂಗನಾಥನಿಗೆ ಅರ್ಪಣೆಯಾಗಿದ್ದು, ಶತಮಾನಗಳಿಂದ ನವೀಕರಣಗಳು ಮತ್ತು ವಿಸ್ತರಣೆಗಳನ್ನು ಕಾಣುತ್ತಿದೆ. ವಿಜಯನಗರ ಮತ್ತು ಹೊಯ್ಸಳರ ವಾಸ್ತುಶಿಲ್ಪದ ಶೈಲಿಗಳನ್ನು ಪ್ರದಕ್ಷಿಣೆ ಮಾಡುತ್ತದೆ. ಅಲ್ಲದೆ ಈ ಪುರಾತನ ದೇವಾಲಯಗಳು ವಿಶ್ವ ಪರಂಪರೆಯ ತಾಣಗಳ ಸ್ಥಾನಮಾನಗಳನ್ನು ಹೊಂದಿದೆ. ಕಲ್ಬಿಗಿರಿ ಎಂದರೆ ಕಲ್ಲಿನ ಬೆಟ್ಟ ಅಥವಾ ಬಂಡೆ ಎಂದು ಅರ್ಥೈಸಬಹುದು. ಇದು ದೇವಾಲಯದ ಭೌಗೋಳಿಕ ಸ್ಥಾನವನ್ನು ಸೂಚಿಸುತ್ತದೆ. ಆದರೆ ಇದರ ನಿಖರವಾದ ಮೂಲವು ಶ್ರೀರಂಗಂನ ಪ್ರಮುಖ ರಂಗನಾಥ ದೇವಾಲಯದೊಂದಿಗೆ ಸಂಬಂಧಿಸಿದೆ. ಅಲ್ಲದೆ ಇದು ತಮಿಳು ವಾಸ್ತುಶಿಲ್ಪದ ಮಹತ್ವವನ್ನು ತೋರಿಸುತ್ತದೆ.
ಹೊಯ್ಸಳರ ರಾಜನಾದ ವಿಷ್ಣುವರ್ಧನನು 12ನೇ ಶತಮಾನದಲ್ಲಿ ಶ್ರೀರಂಗಪಟ್ಟಣವನ್ನು ವೈಷ್ಣವ ಸಂತರಾದ ರಾಮಾನುಜಾಚಾರ್ಯರಿಗೆ ಕಲಿಕೆಯ ತಾಣವಾಗಿ ನೀಡಿದ್ದನು. ಆ ಸಮಯದಲ್ಲಿ ಅನೇಕ ಕಡೆ ಶ್ರೀರಂಗನಾಥ ದೇವಾಲಯಗಳನ್ನು ನಿರ್ಮಿಸಲಾಗಿದೆ. ಅವುಗಳಲ್ಲಿ ಶ್ರೀ ಕಲ್ಬಿಗಿರಿ ರಂಗನಾಥ ಸ್ವಾಮಿ ದೇವಾಲಯವು ಕೂಡ ಒಂದು ಎಂದು ಭಾವಿಸಲಾಗಿದೆ. ಕಾಲಕ್ರಮೇಣ ವಿಜಯನಗರದ ರಾಜರು ಅವುಗಳನ್ನು ಜೀರ್ಣೋದ್ಧಾರ ಮಾಡಿ ವಿಜಯನಗರದ ರಾಜವಂಶದ ವಾಸ್ತುಶಿಲ್ಪ ಶೈಲಿಯ ಕೆತ್ತನೆಗಳನ್ನು ಮಾಡಿಸಿದ್ದಾರೆ ಎಂದು ಇಲ್ಲಿ ತಿಳಿಯಬಹುದಾಗಿದೆ. ಸ್ನೇಹಿತರೆ, ಈ ದೇವಾಲಯಗಳು ಪಂಚರಾತ್ರ ಆಗಮ ಮತ್ತು ತೆಂಕಲೈ ಸಂಪ್ರದಾಯವನ್ನು ಅನುಸರಿಸುತ್ತದೆ.
ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತಿನ ಸಂಚಿಕೆಯಲ್ಲಿ ನಾವು ಕಲ್ಬಿಗಿರಿ ಶ್ರೀ ರಂಗನಾಥ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಈ ದೇವಸ್ಥಾನದ ಸಂಪೂರ್ಣ ಇತಿಹಾಸವನ್ನು ಇಲ್ಲಿನ ಅರ್ಚಕರ ಬಳಿ ತಿಳಿದುಕೊಳ್ಳೋಣ ಬನ್ನಿ. ಇದು ಕಾಲ್ದಾರಿಯಲ್ಲಿ ಹೋಗ್ತಾ ಇದೀವಿ, ಕಾಡಿನ ಒಳಗಡೆ ನಾವು. ಅಲ್ಲಿ ನಮ್ಮ ಬ್ರದರ್ ಹೋಗ್ತಾ ಇದ್ದಾರೆ ಮೇಲ್ಗಡೆ ದಾರಿ ತೋರಿಸ್ಕೊಂತ. ಪ್ರತಾಪ್ ಅಂತ ಅವ್ರ ಹೆಸರು. ಬ್ರದರ್, ನಮಗೆ ದಾರಿ ತೋರಿಸೋದಕ್ಕೆ ತುಂಬ ಧನ್ಯವಾದಗಳು ನಿಮಗೆ.
ನಾನು ಕೇಳ್ಕೊಂಡಿದ್ದನ್ನ ನಾನು ನಿಮಗೆ ಹೇಳ್ತಿದ್ದೀನಿ. ನಾನು ಇದು ಪೂರ್ತಿ ಮಾಹಿತಿ ಅಲ್ಲಿ ಮೇಲ್ಗಡೆ ಇದ್ದಾರೆ, ಅವ್ರು ಕೊಡ್ತಾರೆ ನಿಮಗೆ ಮಾಹಿತಿ ಎಲ್ಲ.
Okay okay.
Views point ಮಾತ್ರ ಚೆನ್ನಾಗಿ ಇಲ್ಲಿಂದ ಚೆನ್ನಾಗಿ ಕಾಣುತ್ತೆ. ಇದು ಆ್ಯಕ್ಚುಲಿ ಫಸ್ಟ್ನೇ ದಾರಿ, ಇನ್ನೊಂದು ದಾರಿ ಅಲ್ಲಿ ಮುಂದೆಗಡೆ ಐತೆ.
ಅಲ್ಲಿ ಎಲ್ಲ ಬೈಕೆಲ್ಲ ಹೋಗ್ತಾವಲ್ಲ, ವೆಹಿಕಲ್ಸ್ ಅಡ್ಡಾಡೋ ದಾರಿ ಅವು.
ಹಾಂ, ಇಲ್ಲಿ ಇನ್ನೊಂದು ನಡ್ಕೊಂಡು ಹೋಗಕ್ಕೆ ಅಲ್ಲೊಂದು ದಾರಿ ಐತೆ. ಅದು ಇನ್ನೂ ಹತ್ರ ಇದೆ, ಸ್ವಲ್ಪ ಲೆಂತ್ ಆಗುತ್ತೆ.
ಅಂದರೆ ಇಲ್ಲಿ ವ್ಯೂ ಪಾಯಿಂಟ್ಸ್ ಚೆನ್ನಾಗಿದಾವಂತ ಈ ಕಡೆ ಕರ್ಕೊಂಡ್ ಬಂದಿದ್ದೀರಾ.
ಅದಕ್ಕೆ ನಿಮ್ಗೆ ಇಲ್ಲ ಕರ್ಕೊಂಬಂದೆ.
ಮಾತಾ ಇದು
ಹೌದಾ?
ಸುಮ್ಮನೆ ನಂದಿ ಹಿಲ್ಸ್ಗೆಲ್ಲ ಹೋಗ್ತಾರೆ ಜನ.
ಹಾಂ, ಸುಮ್ಮನೆ ನಂದಿ ಹಿಲ್ಸ್ ಅಲ್ಲೆಲ್ಲ ಓಡಾಡ್ತಾರೆ.
ಇಲ್ಲಿ ಎಷ್ಟು ಚೆನ್ನಾಗಿದೆ.
ಎಲ್ಲೇ ಯಾತ್ರೆಗೆ ಬಂದು ಹೋಗ್ತಾರೆ.
ಟ್ರೆಕ್ಕಿಂಗ್ ಮಾಡೋಕ್ಕೂ ತುಂಬಾ ಚೆನ್ನಾಗಿದೆ ಪ್ಲೇಸ್ ಇದು.
ಏ ಒಳ್ಳೆ ಪೊಲೀಸ್ ಅವ್ರದ್ದು ಅವಾಗ ಟ್ರೆಕ್ಕಿಂಗ್ ಏನೋ ಒಂದು ಫಂಕ್ಷನ್ ಇತ್ತಂತಾರೆ ಅವರು. ಇಲ್ಲಿಗೆ ಬರ್ತಾರಲ್ಲ ಟ್ರೆಕ್ಕಿಂಗ್ ಮಾಡ್ಕೊಂಡು.
ಅದೇ
ಯಾವಾಗ ಬಂದು ಅಲ್ಲ ಅದೇ ದಾರಿಲಿ ವಾಕ್ ಮಾಡ್ಕೊಂತ ಬರ್ತಾರೆ.
ವಿಸಿಟ್ ಮಾಡ್ದಂಗೆ ಆಗುತ್ತೆ, ಟ್ರೆಕ್ಕಿಂಗ್ ಮಾಡ್ದಂಗೆ ಆಗುತ್ತೆ ಅಂತ.
ಹಾಂ, ಟ್ರೆಕ್ಕಿಂಗ್ ಮಾಡ್ದಂಗೆ ಆಗುತ್ತೆ.
ಬೆಳಗುತ್ತಿ ಊರಿಂದ 10 ಕಿಲೋಮೀಟರ್ ಆಗತ್ತಲ್ಲ?
ಹಾಂ, ಬೆಳಗುತ್ತೂರಿಂದ ಒಂದು 10 ಕಿಲೋಮೀಟ್ರ್ ಆಗುತ್ತೆ. ಇಲ್ಲಿವರೆಗೂ ಬೈಕಲ್ಲಿ ಬಂದಿದ್ದೀವಲ್ಲ, ಸ್ವಲ್ಪ ನಾವು ನಡ್ಕೊಂಡು ಹೋಗೋಣ ಶಾರ್ಟ್ಕಟ್ಟಲ್ಲಿ ಅಂತ ಕರ್ಕೊಂಬಂದೆ.
ಆ್ಯಕ್ಚುಲಿ ದೇವಸ್ಥಾನಕ್ಕೆ ನಡ್ಕೊಂಡು ಹೋದ್ರೇ ಬೆಸ್ಟ್.
ನಿಮಗೂ ಗೊತ್ತಾಗ್ಲಿ ದಾರಿ ಇದೆ ಅಂತಂದೇಳಿ ಇಲ್ಲ ಕರ್ಕೊಂಬಂದೆ.
ಎಲ್ಲರೂ ನೋಡ್ತಿರ್ತಲ್ರಿ ಈ ವಿಡಿಯೋದಲ್ಲಿ, ಎಲ್ರಿಗೂ ಗೊತ್ತಾಗಂಗೆ ಹೇಳ್ತಿದ್ರಲ್ಲ, ತುಂಬ thanks.
View point ಅಲ್ಲಿ ಮೇಲಿಂದ ಚೆನ್ನಾಗಿ ಕಾಣುತ್ತೆ, ಇದು ಸರೌಂಡಿಂಗ್ ಮಾಡ್ಕೋಬೋದು,
ಹ್ಞೂ.
ಹೋಗ್ಬೋದು. ಅದು ನಮ್ಮ ಭಕ್ತಿ ಇಲ್ಲೇ ಬಿಟ್ಟು ಹೋಗಂಗಿದ್ದು ಇಲ್ಲೇ ಬಿಟ್ಟು ಹೋಗ್ಬೋದು, ಇಲ್ಲ ಅಂದ್ರೆ ಮೇಲೆ ಹಾಕೊಂಡು ಹೋಗ್ಬೋದು.
ಅದು ಮಂಟಪ ಇದನ್ನ ಮಂಟಪ ಐತಲ್ಲ ಇಲ್ಲಿ,
ಈಗ ಗೊತ್ತಿಲ್ಲ ಅಣ್ಣ, ನನಗೆ ಮಾಹಿತಿ ಇಲ್ಲ.
ಕೇಳಂಬರ್ರಿ ಮೇಲ್ಗಡೆ.
ದೇವ್ರಿಗೆ ಏನಾದರೂ ಎಡೆಗಿಡೆ ಕುರಿ ಗಿರಿ ಏನಾದರೂ ಕಡೆದಿತ್ತು ಅಂದರೆ ಇಲ್ಲೇ ಮಾಡಿಬಿಟ್ಟು ಇಲ್ಲೇ ಪೂಜೆ ಮಾಡಿ ಇಲ್ಲೇ ಊಟ ಮಾಡಿ ಇಲ್ಲಿಂದ ಇಲ್ಲೇ ಹಿಂಗೆ ಹೋಗ್ಬಿಡ್ತಾರೆ.
ನಾನ್ ವೆಜ್ ಮಾಡ್ತಾರಾ?
ನಾನ್ ವೆಜ್ ಮಾಡ್ತಾರೆ, ಹಿಂಗಿಂದ ಹಿಂಗೆ ಹೋಗ್ಬಿಡ್ತಾರೆ.
ಹ್ಞೂ. ಅಂದ್ರೆ ನಾನ್ ವೆಜ್ ರಂಗಪ್ಪಕ್ಕ ಬೇರೆ ದೇವ್ರಿ ಕಣ.
ಮಾಹಿತಿ ಇಲ್ಲ ಅಣ್ಣ ಅದ್ರ ಬಗ್ಗೆ ನನಗೂ. ನನಗೆ ಸುಮ್ಮನೆ ನಾನು ಬರ್ತಿದ್ನಲ್ಲ ಹಂಗಾಗಿ.
ನೀವು ನಮಗೆ
ಹಾಂ, ನಾನು ನಿಮ್ಮಂಗೇನೆ ಇವಾಗ ನಿಮ್ಮಿಂದ ಈಗ ನಾನು ಇನ್ಮೇಲೆ ತಿಳ್ಕೊಂತೀನಿ ಸ್ವಲ್ಪ.
ಇವಾಗ ಏನು ತಿಳ್ಕೊಬೇಕು.
ಇವಾಗ ಇಲ್ಲೊಂದು ಬಾವಿ ಐತಣ್ಣ ದೇವ್ರದ್ದು, ಇವಾಗಿಂದ ಅಲ್ಲಂತ ಇದು ಪುರಾತನ ಕಾಲದಾಗಿಂದ ಈ ಬಾವಿ ಐತಂತಾನೆ ಇದು.
ಪ್ಲೇಸ್ ಪ್ಲೇಸ್ ಎಲ್ಲ ನೋಡಿದಿರ, ಆದರೆ ಹಿಸ್ಟ್ರಿ ಬಗ್ಗೆ ಗೊತ್ತಿಲ್ಲ ಜಾಸ್ತಿ.
ಇಷ್ಟರ ಬಗ್ಗೆ ಗೊತ್ತಿಲ್ಲ, ಇದು ಪುರಾತನ ಕಾಲದಾಗಿಂದ ಈ ಬಾವಿ ಐತೆ ಇಲ್ಲಿ. ಇಲ್ಲಿ ಬಂದ್ಬಿಟ್ಟು ನೀರು ತುಂಬಿಸ್ಕೊಂಡು ಒಂದು ಹನಿ ನೀರು ಕುಡ್ಬಿಟ್ಟು ಹೋಗ್ತಿದ್ರಂತಿಲ್ಲ ಅವಾಗಿಂದನೂ.
ಹಂಗೆ.
ಈಗ ಈ ನೀರು ಕುಡಿತಾರಣ್ಣ ಇಲ್ಲಿ. ಜಾತ್ರೆ ಟೈಮಲ್ಲಿ ಕೆಮಿಕಲ್ ಅದು ಇದನ್ನ ಹಾಕಿ ಸುಣ್ಣನ ಏನೋ ಹಾಕ್ತಾರೆ ಇದಕ್ಕೆ, ಫುಲ್ ನೀರು ಕ್ಲಿಯರಿಟಿ ಇರ್ತದೆ.
ಹ್ಞೂ ಹ್ಞೂ.
ಈಗ ಜಾಸ್ತಿ ಯಾರು ಬರಲ್ಲ ನನ್ನ ಭಕ್ತರು.
ಜಾತ್ರೆ ಟೈಮಲ್ಲಿ ಅದೇ.
ಇವಾಗ ಇದೇ ನೀರೇ ಅಣ್ಣ ಕುಡಿಯೋದು, ಜನ ಇಲ್ಲಿ ಬಂದ್ರೆ ಅಂದ್ರೆ ಕುಡ್ದೇ ಹೋಗೋದಿದ್ನ.
ಹ್ಞೂ.
ನೋಡಕ್ ನಮಗೆ ಈ ಥರ ಕಾಣ್ತದೆ, ಇದೊಂಥರ ಗಂಗಾ ಜಲ ಇದ್ದಂಗೆ ಇದೀಗ.
ಅದೇ ಈ ಕ್ಷೇತ್ರಕ್ಕೆ ಇದೆ ಪುಣ್ಯಜಲ.
ಹಾಂ, ಪುಣ್ಯ ಜನ ಅಂದ್ರೆ ಪುಣ್ಯ ಏನೋ ಅಂತಾರೆ ಇದ್ರ ಬಗ್ಗೆ, ಏನೋ ಗಿಡಮೂಲಿಕೆ ಕಾಲಿನ.
ಪುಣ್ಯಜಲ ಹಾವಿರ್ತಾವಲ್ಲ ಇಲ್ಲಿ ಸದ್ಯಕ್ಕೆ.
ಹಾವು ಇರ್ತಾವಣ್ಣ ಇಲ್ಲಿ. ಅಂದ್ರೆ ಹಂಗೇನು ಇದೆ ಏನು ಬರಲ್ಲ.
ಅಲ್ಲ, ಅನಕೊಂಡ ಏನಿಲ್ಲಲ್ಲ
ಏ ಇಲ್ಲ ಇಲ್ಲ ಇಲ್ಲ, ಅವೇ ಕೆರೆ ಅವೇ ಇರ್ತಾವ.
ಸದ್ಯಕ್ಕೆ ಕಾಮಿಡಿ. ಅನಕೊಂಡ ಫಿಲಮ್ನಾಗ ಇದೇ ಥರ ಇದರಲ್ಲಿ ಯಾವಿರ್ತಾವಲ್ಲಣ್ಣ
ಹಾಂ ಹೌದಣ್ಣ ಹೌದು. ಇಲ್ಲೊಂದು ದೇವ್ರೈತಣ್ಣ, ಅದು ದುರ್ಗಮ್ಮ ಅಂತ ಕರೀತಾರೆ. ನಾನು ಮೊನ್ನೆ ಕೇಳಿ ತಿಳ್ಕೊಂಡೆ ಅವ್ರ ಬಗ್ಗೆ ಮಾಹಿತಿ. ಇದನ್ನು ಪೂಜೆ ಮಾಡೋರು ಬೇರೆಯವ್ರು
ಬೇರೆರಾ? ಅಂದರೆ ಸ್ವಾಮಿಯವ್ರಿಗೆ ಕೇಳಿದ್ರೆ ಎಲ್ಲ ಮಾಹಿತಿ ಕೊಡ್ತಾರೆ.
ಜಾತ್ರೆ ಟೈಮಲ್ಲಿ ಬೇರೆಯವ್ರು ಬಂದು ಮಾಡ್ತಾರಣ್ಣ ಅದನ್ನ ಪೂಜೆನ.
ಹ್ಞೂ. ದುರ್ಗಮ್ಮ
ಹಾಂ, ದುರ್ಗಮ್ಮ ಅಂತಾರೆ.
ಆದಿಪರಾಶಕ್ತಿ.
ಜನ ಡೈಲಿ ಬರ್ತಾರಣ್ಣ, ವಾರಕ್ಕೊಂದ್ಸರಿ ಬರ್ತಾರ?
ಕೆಲವರು ಭಕ್ತರು ಡೈಲಿ ಬರೋರು ಬರ್ತಾರಣ್ಣ, ಶನಿವಾರ ಜಾಸ್ತಿ.
ಶನಿವಾರ ಜಾಸ್ತಿ, ಶನಿವಾರನೇ ಮೇನ್ ಪೂಜೆ ಅಂತ.
ಹಾಂ, ಶನಿವಾರ ಜಾಸ್ತಿ. ಅಮಾವಾಸ್ಯೆ ಹುಣ್ಣಿಮೆಗೆ ಬರೋರು ಜನ ಇದ್ದಾರೆ. ಅವ್ರು ಬರ್ತೀವಿ ಅಂತ ಏನಾದರೂ ಬರೋದಿತ್ತಂದ್ರೆ ಒಂದಿನ ಮುಂಚಿತವಾಗಲೇ ಸ್ವಾಮಿಯರಿಗೆ ಫೋನ್ ಮಾಡ್ಕೊಂಡು ಬಂದು ಹೋಗ್ತಾರೆ.
ಬರ್ತಾರೆ.
ಅಭಿಷೇಕ ಆಯ್ತು, ಮುದ್ರೆ ಹಾಕ್ಸೋದಾಯ್ತು, ಬೇರೆ ಏನಾದರೂ ಇತ್ತಂದರೆ ಸ್ವಾಮಿಯರಿಗೆ ಫೋನ್ ಮಾಡ್ತಾರೆ.
ಮುದ್ರೆ ಕೂಡ ಹಾಕಿಸ್ತಾರ ಇಲ್ಲಿ
ಹಾಂ, ಮುದ್ರೆ ಕೂಡ ಹಾಕ್ಸ್ತಾರಣ್ಣ, ಇಲ್ಲೇ ಹಾಕ್ಸ್ತಾರೆ.
ರಂಗಪ್ಪಂದು.
ಇಲ್ಲಿ ಭೂತಪ್ಪನ ದೇವಸ್ಥಾನ ಇದೆ, ಇಲ್ಲೊಂದು ಚೌಡಮ್ಮನ ದೇವಸ್ಥಾನ ಐತೆ.
ಹ್ಞೂ ಹ್ಞೂ ಒಳ್ಳೆ ಪ್ಲೇಸ್. ಆಲ್ಮೋಸ್ಟ್ ದೇವರೆಲ್ಲ ಗುಡ್ಡದ ಮೇಲೆ ನೆಲೆಸೋದು ಜಾಸ್ತಿ.
ದೇವರೆಲ್ಲ ಗುಡ್ಡದ ಮೇಲೆ ನಾನು ನಿಲ್ಸೋದು ಜಾಸ್ತಿ. ಇದ್ರ ಬಗ್ಗೆ ಹಿಸ್ಟ್ರಿ ಏನೇನು ಹೇಳ್ತಾರೆ ನನಗೂ ಗೊತ್ತಿಲ್ಲ.
ಚೌಡೇಶ್ವರಿ.
ತೀರ್ಥಪ್ಪಂದು ಇವ್ರದ್ದು ಏನೋ ಐತಂತೆ.
ಹಾಂ ಹಾಂ ಹ್ಞೂ ಹ್ಞೂ ಅದಿಷ್ಟು ಹೇಳಿದ್ರು ನನಗೂ. ಅಲ್ಲಿ ಭೂತಪ್ಪ.
ಹಾಂ, ಆರಾಮಣ್ಣ. ಹ್ಞೂ, ಈಗ ಬಂದು ಇದು ಭೂತಪ್ಪನ ದೇವಸ್ಥಾನ. ವಾರ ವಾರ ಪೂಜೆಗೆ ಬೆಟ್ಟಕ್ಕೆ ಬರೋದು ಅವರೇ.
ಹ್ಞೂ
ಅವ್ರನ್ನ ಕೇಳಿದ್ರೆ ಅವರು ಸ್ವಲ್ಪ ಮಾಹಿತಿ ಏನಾದ್ರು ಇದ್ದರೆ ಹೇಳ್ತಾರೆ ನಿಮಗೆ.
ಅವ್ರು ಸ್ವಲ್ಪ ಫ್ರೀ ಆಗಲಿ.
ಅವ್ರು ಸ್ವಲ್ಪ ಫ್ರೀ ಆದಮೇಲೆ. ಚೌಡಮ್ಮ
ಚೌಡಮ್ಮನ ಅಲ್ಲಿ ಕಾಣ್ತಾ ಇರೋದು ರಂಗಪ್ಪನ ದೇವಸ್ಥಾನ.
ಹಾಂ, ರಂಗಪ್ಪನ ದೇವಸ್ಥಾನ ಆ ಕಡೆನ, ಈ ಕಡೆ ಲಕ್ಷ್ಮೀ ದೇವಸ್ಥಾನ.
ಹ್ಞೂ
ರಂಗಪ್ಪ ಎಲ್ಲಿ ಇರ್ತಾನೋ ಅಲ್ಲಿ ಲಕ್ಷ್ಮೀ ಇದ್ದೇ ಇರ್ತಾರೆ.
ಹೌದು, ಗಂಡ ಹೆಂಡ್ತಲ್ಲ
ರಂಗಪ್ಪ ಆತ, ತಿರುಪತಿ ತಿಮ್ಮಪ್ಪ ಆತ, ನಾರಾಯಣ ಆತ, ಎಲ್ಲ ಒಂದೇ ಅವರು.
ಎಲ್ಲ ನಾರಾಯಣನೇ ಅವನು ಅಲ್ಲ, ಹೆಸರು ಚೇಂಜ್.
ನಾವಾಗೆ ಮಾಡ್ಕೊಂಡಿರೋದು ಮಾತ್ರ ಅವ್ರು ಚೇಂಜ್ ಮಾಡ್ಕೊಂಡಿದ್ದೀವಿ.
ಅವನೊಬ್ಬನೇ.
ಇಲ್ಲಿ ಸಣ್ಣದು ಆಂಜನೇಯನ ದೇವಸ್ಥಾನ ಅಂತ.
ಹ್ಞೂ ಹ್ಞೂ
ಅವ್ರಿದ್ರೆ ಏನೋ ಒಂಥರ ಕಳೆ ಬೆಟ್ಟಕ್ಕೆ.
ಹೌದು,
ನಾನು ಮಾತಾಡಿದ್ರೆ ರೆಕಾರ್ಡ್ ಬರುತ್ತಾ ಹೆಂಗೆ ಅಣ್ಣ ಅದರಲ್ಲಿ?
ಬರುತ್ತಣ್ಣ.
ಕೆಲವೊಂದು ಮ್ಯೂಟ್ ಮಾಡ್ಬೋದು ಅನ್ಸುತ್ತೆ.
ಮಾಡೋ ಮ್ಯೂಟ್ ಮಾಡೋ ಮ್ಯೂಟ್ ಮಾಡ್ತೀನಿ, ಚೆನ್ನಾಗಿರೋ ಮಾತ್ರ.
ಅಂದರೆ ನನಗೆ ಅಷ್ಟೊಂದು ಮಾಹಿತಿ ಗೊತ್ತಿಲ್ಲಲ್ಲ, ನನಗೆ ಎಷ್ಟು ಗೊತ್ತೈತೆ ಅಷ್ಟು ಹೇಳ್ತೀನಿ.
ಅಲ್ಲ, ಇಷ್ಟಾದ್ರೂ ಹೇಳ್ತಿದಿರಲ್ಲ, ಇಷ್ಟಾದ್ರೂ ಹೇಳ್ತಿ, ಅಲ್ಲಿಂದ ಕರ್ಕೊಂಬಂದಿರಲ್ಲ ನನ್ನ.
ಹಾಂ
ಈಗ ನಾನು ಒಬ್ಬನೇ ಬಂದಿದ್ರೆ ಡೈರೆಕ್ಟಾಗಿ ಅರ್ಚಕರನ್ನೇ ಕೇಳ್ಬೇಕಾಗಿತ್ತು ನಾನು, ಮೀಟ್ ಆಗ್ಬೇಕಾಗಿತ್ತು.
ಹಾಂ, ಅಷ್ಟು ಗೊತ್ತಾಗ್ತಿದ್ದಿಲ್ಲ. ಹಾಂ, ಅವ್ರನ್ನೇ ಬಂದು ಮೀಟ್ ಆಗ್ಬೇಕಾಗಿತ್ತು.
ಈಗ ಜೊತೆ ಬಂದೀವಲ್ಲ, ಎಕ್ಸ್ಟ್ರಾ ಇನ್ಫಾರ್ಮೇಷನ್ ನೀವು ಕೊಟ್ಟಂಗೆ ನನಗೆ.
ಹಾಂ ಹಾಂ.
ಲಕ್ಷ್ಮೀ ದೇವಸ್ಥಾನ.
ಮಂಗಳವಾರ ಸಂಜೆ ಬರೋಣ. ಮಂಗಳವಾರ ಸಂಜೆ ಬರೋಣ.
ಇಲ್ಲಿಂದ ಪೂರ್ತಿ ನ್ಯಾಮತಿನ ಕಾಣ್ತದಲ್ಲ ಅಣ್ಣ.
ಇಲ್ಲ, ನ್ಯಾಮತಿ ಕಾಣುತ್ತಣ್ಣ.
ಸುತ್ತಮುತ್ತ ಇರೋ ಎಲ್ಲ ಪ್ಲೇಸ್ ಕಾಣ್ತದೆ.
ಎಲ್ಲ ಪ್ಲೇಸ್ ಕಾಣ್ತಾವ
ಕೆಳಗಡೆ ಮೇಲ್ಗಡೆ ಆಕಾಶನೇ ಕಾಣ್ತೈತೆ.
ಫುಲ್ಲು.
ಅಲ್ಲಿ ಹಳೆ ಕಾಲದವು ವಿಗ್ರಹ ಇದಾವಲ್ಲ ಅಣ್ಣ, ಹಳೆ ಕಾಲದವು.
ಹಳೆ ವಿಗ್ರಹಗಳು ಅವೆಲ್ಲ ಹೊಸ ವಿಗ್ರಹ ಮಾಡಿಸಿದಾಗ ಹಳೆ ವಿಗ್ರಹ ನನಗೂ ಗೊತ್ತಿಲ್ಲ ಅಣ್ಣ, ನಾನು ತಿಳ್ಕೊಂಡಷ್ಟು ಹೇಳ್ತಿದ್ದೀನಿ. ಆ ವಿಗ್ರಹಗಳ್ನ ಅಲ್ಲಿಂದ ಅಲ್ಲಿ ಇಟ್ಬಿಟ್ಟು ಹೊಸ ವಿಗ್ರಹನ ಅಲ್ಲಿ ಒಳಗಡೆ ಇಟ್ಟು ಪೂಜೆ ಮಾಡ್ತಿರೋದು.
ಹ್ಞೂ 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 ಅವೆಲ್ಲ ಹಳೆ ವಿಗ್ರಹಗಳು.
ಹೊಸ ವಿಗ್ರಹ ಮಾಡಿಸಿ ಹಳೆ ವಿಗ್ರಹ ಅಂತಾರಣ್ಣ. ಅದ್ರ ಬಗ್ಗೆ ಏನೋ ಬಂದ್ಬಿಟ್ಟು ಕೇಳಿದ್ರೆ ನಮ್ಮ ಅತ್ತೆಯವರು ಯಾರಾದ್ರು ಬಂದರೆ ಹೇಳ್ತಾರೆ ಮಾಹಿತಿ.
ಹಾಂ ರೀ, ಹೇಳಿ.
ಇದು ರಂಗನಾಥ ಸ್ವಾಮಿ ದೇವಸ್ಥಾನ.
ಆ ಕಡೆ ಲಕ್ಷ್ಮೀ ದೇವಸ್ಥಾನ ಅಣ್ಣ.
ಹಾಂ, ಆ ಕಡೆ ಲಕ್ಷ್ಮೀ ದೇವಸ್ಥಾನ.
ರಂಗನಾಥ ಸ್ವಾಮಿ ನಮೋ ನಮಃ.
ಐತ ಅಲ್ಲಿ.
ಗಾಯ್ಸ್, ಇದು ಶ್ರೀ ಲಕ್ಷ್ಮೀ ದೇವಸ್ಥಾನ, ಮಹಾಲಕ್ಷ್ಮೀ ದೇವಸ್ಥಾನ. ಬರ್ರಿ ಅಣ್ಣ ಒಳಗಡೆ.
ದೇವ್ರಿಗೆ ಚಿಕ್ಕ ಮಕ್ಕಳೇ ಇಷ್ಟ ಜಾಸ್ತಿ.
ಹ್ಞೂ, ಚಿಕ್ಕ ಮಕ್ಕಳೇ. ಇವರು ಬೆಂಗಳೂರು ಹುಡುಗ.
ಎಷ್ಟು ಅಡಿ ಇರ್ಬೋದು ಅಣ್ಣ ಇದು?
ಅಷ್ಟು ಅಂದಾಜು ಹೇಳಕ್ಕಾಗಲ್ಲ, ಇದು ಭಾಳ ಐತೆ.
ಗೊತ್ತಿಲ್ಲ. ಆ ಬೆಟ್ಟನ ಸಣ್ಣದ್ ಕಾಣ್ತಿದೆ ಇದ್ರ ಎದುರುಗಡೆ. ಅಲ್ಲಿ ಮೂರ್ನಾಲ್ಕು ಬೆಟ್ಟ ಇದಾವೆ, ಅವೇ ಸಣ್ಣದ್ ಕಾಣ್ತದಾವ ಅಂದ್ರೆ. ಒಂದು 5000 ಮೀಟರ್ ಇರ್ಬೋದಾ?
ಐತಣ್ಣ.
ಅಲ್ಲ?
ಹಾಂ, ಐತೆ. ಇಲ್ಲಿಂದ ಒಂದು ಡ್ಯಾಮ್ ಕಾಣೋದು ಯಾವ್ದದು? ಅಂಜನಾಪುರ ಡ್ಯಾಮು.
ಅಂಜನಾಪುರ ಡ್ಯಾಮ್ ಇಲ್ಲಿಂದ ಕಾಣ್ತದ?
ಇಲ್ಲಿಂದ ಕಾಣ್ತತೆ, ಬಟ್ ಇದರಲ್ಲಿ ಕಾಣ್ತಿಲ್ಲ, ಮಂಜಿರೋದ್ರಿಂದ ಕಾಣ್ತಿಲ್ಲ.
ಮಂಜು ಐತಲ್ಲ, ಅಲ್ಲಿ ಕಾಣ್ತೈತಲ್ಲ ಅಣ್ಣ?
ಇಲ್ಲಿಂದ ಡ್ಯಾಮ್ ಅದಲ್ಲ, ಅದಲ್ಲ.
ಅಲ್ಲಿ ಕಾಣ್ತ ಅದು.
ಅದು ನಾವು ಸೊಳಂಗ ದಾರಿಲಿ ಹೋಗ್ತೀವಲ್ಲ, ಆ ಕಡೆ ಬರೋ ಕೆರೆ ಇರ್ಬೇಕು ಅದು ಮೋಸ್ಟ್ಲಿ. ಅಂಜನಾಪುರ ಡ್ಯಾಮ್ ಈ ಕಡೆ ಬರುತ್ತಣ್ಣ ಅಂಜನಾಪುರ ಡ್ಯಾಮ್.
ಸೊಳಂಗದ ಕೆರೆ ಅನ್ನೋದು.
ಇಲ್ಲಿ ಇವಾಗ ಕಾಣ್ತಿಲ್ಲ, ಮಂಜಿರೋದ್ರಿಂದ ಕಾಣ್ತಿಲ್ಲ ಕಣ್ಣಿಗೆ.
ಟೈಮ್ ಎಷ್ಟು ಇವಾಗ?
ಟೈಮ್ ಇವಾಗ 1:16 ಆಗಿದೆ ಅಣ್ಣ ಟೈಮು.
1 ಗಂಟೆ 16 ನಿಮಿಷ.
16 ನಿಮಿಷ.
ಮಟ ಮಟ ಮಧ್ಯಾಹ್ನ. ಈ ಟೈಮ್ನಲ್ಲೂ ಮಂಜಿದೆ.
ಮಂಜಿದೆ.
ಅವರೆಲ್ಲ ಬೆಟ್ಟ ಗುಡ್ಡ ಥರ ಐತಲ್ಲ.
ಫುಲ್ ಎಲ್ಲ ವಾತಾವರಣ ಚೇಂಜ್ ಅಲ್ಲ.
ಅಪ್ಪ ಐತಲ್ಲ, ಇದು ಒಂದು 5000 ಮೀಟ್ರ್ ಎತ್ತರ ಐತಲ್ಲ.
ಜಾಸ್ತಿನೇ ಐತಣ್ಣ ನನ್ನ ಪ್ರಕಾರ.
ಐತಲ್ಲ?
ಐತೆ.
5,000-5,500 ಮೀಟ್ರು ಇರ್ಬೋದು ಮೋಸ್ಟ್ಲಿ.
ಐತೆ.
ಫ್ಯಾನ್ಸ್ ಇಲ್ಲಿ ಕಾಣ್ತದ ಸಣ್ಣದು.
ತೀರ್ಥರಾಮೇಶ್ವರ ಬೆಟ್ಟಕ್ಕೆ ಹೋಗೋದಿದೆ, ಹಿಂಗೆ ಹೋಗ್ಬೇಕು ಅದಕ್ಕೆ ದೇವಸ್ಥಾನಕ್ಕೂ. ಬಟ್ ಹೋಗಕ್ಕೆ ದಾರಿ ಐತೋ ಇಲ್ಲ ಅದ್ರ ಬಗ್ಗೆ ಮಾಹಿತಿ ಇಲ್ಲ.
ಹ್ಞೂ ಹ್ಞೂ
ಬಟ್ ಇದೆ ಈ ಗುಡ್ಡ ದಾಟ್ಬಿಟ್ಟೆ 7 ಗುಡ್ಡ ದಾಟ್ಬಿಟ್ರೆ ಸಿಗೋದು ಅಂತೆ ಅದು ಕೂಡ.
ಹ್ಞೂ ಇಲ್ಲಿಂದ 7 ಗುಡ್ಡ ದಾಟಿದ್ರೆ ತೀರ್ಥರಾಮೇಶ್ವರ ದೇವಸ್ಥಾನ ಸಿಗತ್ತೆ.
ಹಾಂ, 7 ಗುಡ್ಡ ದಾಟ್ಬಿಟ್ರೆ ಸಿಗೋದು ಅಂತ. ಹಾಂ,
ಭಾರಿ ವ್ಯೂ ಪಾಯಿಂಟ್ ನೋಡಿ ಗಾಯ್ಸ್. ಇದು 5ರಿಂದ 5,500 ಮೀಟ್ರ್ ಎತ್ತರ ಇದೆ ಇದು ಬೆಟ್ಟ. ಶ್ರೀ ಕಲ್ಬಿಗಿರಿ ರಂಗನಾಥ ಸ್ವಾಮಿ ದೇವಸ್ಥಾನ.
ಈ ವಾತಾವರಣಕ್ಕೆ ಇಲ್ಲಿ ಬರ್ತಿರೋ ಗಾಳಿಗೂ ಏನೋ ಒಂಥರ ಖುಷಿ ಅಲ್ಲ.
ಖುಷಿ. ಹಾಂ, ವಾರಕ್ಕೊಂದಿನ ನೀವು ಹಾಲಿಡೇ ಇರತ್ತಲ್ಲ,
ಹಾಂ, ಅವಾಗ ಬರಕ್ಕೆ ಒಳ್ಳೆ ಚೆನ್ನಾಗಿ.
ಬಂದು ಒಂದು ದಿವಸ ಇಲ್ಲಿ ಇದ್ದು ಹೋದ್ರೆ ತುಂಬ ಮನಸ್ಸಿಗೆ ನೆಮ್ಮದಿ ಸಿಗ್ತದೆ.
ಇಲ್ಲಿರೋ ವಾತಾವರಣಕ್ಕೆ ಎಲ್ಲೇ ಇದ್ಬಿಡೋಣ ಅನ್ನಿಸ್ತತೆ ಕೆಲವೊಬ್ರಿಗೆ.
ಅದೇ ನಮ್ಮಂತರಿಗೆ
ಹಾಂ, ತಣ್ಣಗೈತೆ ವಾತಾವರಣ.
ಶನಿವಾರ ಎಲ್ಲ ಸ್ವಲ್ಪ ಜನ ಜಾಸ್ತಿ ಇದ್ದಾರೆ.
ಹಾಂ, ಶನಿವಾರ ಸ್ವಲ್ಪ ಜನ ಜಾಸ್ತಿ ಅಣ್ಣ ಇಲ್ಲೆಲ್ಲ.
ಮಾಮೂಲಿ ಟೈಮ್ ಬಂದ್ರೆ ಜನ ಕಡಿಮೆ ಇರ್ತಾರಲ್ಲ.
ಕೆಲವೊಬ್ರು ಏನಾದರೂ ಪೂಜೆ ಗೀಜೆ ಮಾಡ್ಸೋದಿತ್ತಂದ್ರೆ ಸ್ವಾಮಿಯರಿಗೆ ಫೋನ್ ಮಾಡ್ತಾರೆ. ಕೆಲವು ಭಕ್ತರು ಯಾವ ಸ್ವಾಮಿಯರು ಇರ್ತಾರೆ ಅಂತ ಬಂದ್ಬಿಡ್ತಾರೆ. ಅದು ಶನಿವಾರ, ಪ್ರತಿ ಶನಿವಾರ ಬಂದೇ ಬರ್ತಾರೆ ಇಲ್ಲಿ ಪೂಜೆ ಮಾಡಕ್ಕೆ. ಪ್ರತಿ ಶನಿವಾರ ಬಂದೇ ಬರ್ತಾರೆ ಸ್ವಾಮಿ.
ಮೇನ್ ಶನಿವಾರನೇ ಪೂಜೆ ಇಲ್ಲಿ ಜಾಸ್ತಿ.
ಹಾಂ, ಮೇನ್ ಶನಿವಾರನೇ ಪೂಜೆ. ಕೆಲವೊಬ್ರು ಬಿಡದಿಂದಲೇ ಕೆಲವೊಬ್ರು ಪೂಜೆ ಮಾಡ್ಸ್ಕೊಂಡು ಇರ್ತಾರಲ್ಲ, ಅವ್ರು ಫೋನ್ ಮಾಡ್ಬಿಟ್ಟು ಬಂದು ಪೂಜೆ ಮಾಡಿಸ್ಕೊಂಡು ಹೋಗ್ತಾರೆ.
ಅಲ್ಲಿ ಬೆಟ್ಟ ಕಾಣ್ತಿದೆ, ಅದನ್ನು ಸಣ್ಣ ಕಾಣ್ತಾ ಇದೆ ಇದ್ರ ಮುಂದ್ಗಡೆ.
ಅದನ್ನು ಸಣ್ಣ, ಅವೆಲ್ಲ ಸಣ್ಣವಾಗಿ ಕಾಣ್ತಿದೆ ನೋಡ್ರಿ ಇಲ್ಲಿಂದ.
ಅಲ್ಲ ಊರು
ಇಲ್ಲಿ ನ್ಯಾಮತಿ ಹಿಂಗೆ ಊರು ಸಣ್ಣಗೆ ಕಾಣುತ್ತೆ, ದೊಡ್ಡಕ್ಕೇನು ಕಾಣ್ತಿಲ್ಲ.
ನ್ಯಾಮತಿ ಅಂತ ಸಣ್ಣ ಚಿಕ್ಕ ಊರು ಕಾಣ್ತಾ ಇದೆ. ಅಂದ್ರೆ ಜಾಸ್ತಿ ಮಂಜು ಐತಲ್ಲ, ಅದಕ್ಕೆ ಕಾಣ್ತಾ ಇಲ್ಲ ಏನೋ.
ಇದೆ ನ್ಯಾಮತಿ. ಮಂಜಿರೋದ್ರಿಂದ ಕಾಣ್ತಿಲ್ಲ, ಬಟ್ ಒಳಗಿಂದ ಕಾಣೋದು ಇಲ್ಲಿಂದ.
ಅಣ್ಣ, ಇಲ್ಲಿ ಹಬ್ಬ ಯಾವ್ದು ಮೇನ್ ಹಬ್ಬ ನಡೆಯೋದು?
ಮೇನ ಬಂದ್ರೆ ರಂಗನಾಥ ಸ್ವಾಮಿ ಜಾತ್ರೆ ನಡೀತೈತಣ್ಣ. ಅದು ಒಂದು ಮೊನ್ನೆ ಕಲ್ಯಾಣೋತ್ಸವ ಅಂತ ಒಂದು ಮಾಡಿದ್ವಿ ದೇವ್ರದ್ದು.
ಯಾವ ಟೈಮಲ್ಲಿ?
ಅದನ್ನು ಅಕ್ಟೋಬರ್.
ಅಕ್ಟೋಬರ್ ಟೈಮಲ್ಲ?
ನಮ್ಮ ಸ್ವಾಮಿಯರಿಗೆ ಕೇಳ್ರಿ ಹೇಳ್ತಾರೆ.
ಸಮರೇ ನಮಸ್ಕಾರ.
ಹಾಂ, ನಮಸ್ಕಾರ.
ನಿಮ್ಮ ಹೆಸರು?
ನನ್ನ ಹೆಸರು ಅವಿನಾಶ್ ರಾಜರಸ್ ಅಂತೇಳಿ.
ಹಾಂ,
ಅದೇ ಇಲ್ಲಿ ಪ್ರಧಾನ ಅರ್ಚಕರು ನಾವೇ.
ನೀವೇನಾ?
ಹಾಂ ಹಾಂ, ನಮ್ಮ ತಂದೆಯವ್ರು ಮಾಡ್ತಿದ್ರು.
ಮುಂಚೆ ನಿಮ್ಮ ತಂದೆಯವ್ರು ಮಾಡ್ತಿದ್ರಾ?
ಅದರಿಂದ ಅದೇ ನಮ್ಮ ಅಜ್ಜವರಿಂದ ತಲೆಮಾರಿಂದ ಬಂದಿರೋದು ಇದು.
ಅದೇ ನಿಮ್ಮ ವಂಶ ಪಾರಂಪರ್ಯವಾಗಿ ಮಾಡ್ಕೊಂತ ಬಂದಿರೋ ಪೂಜೆ.
ಹಾಂ, ವಂಶ ಪರಂಪರೆಯಿಂದ ಬಂದಿರೋದು. ಆಮೇಲೆ ಅಲ್ಲಿ ದುರ್ಗಮ್ಮ ಗುಡಿ ಐತಲ್ಲ ಕೆಳಗೆ ಬೆಳಗುತ್ತೆಗೆ, ಅದು ನಮ್ಮ ದೊಡ್ಡಪ್ಪವರು.
ಹ್ಞೂ ಹ್ಞೂ ನಿಮ್ಮ ದೊಡ್ಡಪ್ಪರು ಮಾಡ್ತಾರ ಅದನ್ನ?
ನಮ್ಮ ದೊಡ್ಡಪ್ಪವ್ರು ಪೂಜೆ ಮಾಡ್ತಿರೋದು. ಇದು ಹಂಗೆ ವಂಶವೃಕ್ಷ, ವಂಶ ಇದ್ರ ಮೇಲಿಂದ ಬರ್ತಿರೋದು ಇದು.
ಹ್ಞೂ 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 ನೀವು ಎಷ್ಟು ವರ್ಷದಿಂದ ಇಲ್ಲಿ ಪೂಜೆ ಮಾಡ್ತಿರೋದು?
ಇಲ್ಲಿ ನಮ್ಮ ಮೂಲ ನಮ್ಮದೇ ಇದ್ದಿದ್ದು.
ಅಲ್ಲ, ನೀವು ಪ್ರಾಪರ್?
ನಾವು ಈಗ ರೀಸೆಂಟ್ ಅಂತಂದರೆ ಈಗ ಶ್ರಾವಣ ಮಾಸದಿಂದ ಮಾಡ್ತಿರೋದು.
ಹ್ಞೂ ಹ್ಞೂ ಇತ್ತೀಚೆಗೆ.
ಶ್ರಾವಣ ಮಾಸದಿಂದ ಇದು ಈಗ ಒಂದು 5-6 ತಿಂಗಳಿಂದ ನಾವು ಮಾಡ್ತೀವಿ.
ಎಷ್ಟು ವರ್ಷದಿರ್ಬೋದು ಇದು ದೇವಸ್ಥಾನ ಹಿಸ್ಟ್ರಿ?
ಈ ದೇವಸ್ಥಾನ ಹಳೇದೇ, ಇದೆಲ್ಲ ಈಗ ಮಾಡ್ಸಿರೋದು.
ಜೀರ್ಣೋದ್ಧಾರ ಮಾಡಿ ಒಂದು ಎಷ್ಟು ವರ್ಷ ಆಗಿರ್ಬೋದು ಜೀರ್ಣೋದ್ಧಾರ ಮಾಡಿ?
ಇದು ಮಾಡಿ 2014 15ರಲ್ಲಿ ಆಗಿರೋದು. ಅದೇ ನಮ್ಮ ಅಪ್ಪಾಜಿಯವ್ರು ಇದ್ರು ಅವಾಗ.
ಅಂದರೆ 10 ವರ್ಷ ಆಯಿತು.
ಹಾಂ, 10 ವರ್ಷ.
10 ವರ್ಷದಿಂದ ಜೀರ್ಣೋದ್ಧಾರ ಮಾಡ್ತಾ ಬಂದಿರ.
10, ಹಾಂ, ಒಂದು 9-10 ವರ್ಷ ಆಯಿತು ಮಾಡಿಸಿದ್ದನ್ನ.
ಹ್ಞೂ ಹ್ಞೂ
ಮೊದಲಿಗೆ ಪೂರ ಕಲ್ಲಿಂದ ಇತ್ತಿದ್ದು, ಈಗೆಲ್ಲ ಈಗ ಆಲ್ಟ್ರೇಷನ್ ಮಾಡಿರೋದು ಭಕ್ತರೊಬ್ರು, ಕೆಂಚಿಗೊಪ್ಪದವ್ರು.
ಮೊದಲಿಗೆ ಅಂದರೆ ಗುಹಾಂತರ ದೇವಾಲಯ ಥರ, ಕಲ್ಲಿನ ದೇವಸ್ಥಾನ ಥರ ಐತೆ.
ಹಾಂ, ಕಲ್ಲಿನ ದೇವಸ್ಥಾನ ಅದೇ ಮಾಮೂಲಿ ಇತ್ತು. ಅದೇ ಶಶಿಕುಮಾರ್ ಅಂತೇಳಿ ಇಲ್ಲೇ ಕೆಂಚಿಗೊಪ್ಪದವ್ರು ಇಂಜಿನಿಯರು, ಅವರೆಲ್ಲ ಪ್ರತಿಯೊಂದು ಮಾಡಿಸಿದ್ದು ಕೆಂಚಿಗೊಪ್ಪದವರು.
ಹ್ಞೂ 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 ಕೆಂಚುಕಪ್ಪದರ ಚೆನ್ನಾಗಿ ಮಾಡಿದಾರಲ್ಲ. ಅಂದರೆ ಒಳಗಡೆ ಗರ್ಭಗುಡಿ ಮಾತ್ರ ಅದೇ.
ಹಾಂ, ಅವರೇ ಎಲ್ಲ ಇದು. ಇಲ್ಲ, ಗರ್ಭಗುಡಿ ಅಲ್ಲೆಲ್ಲ ಇಲ್ಲಿ ಬರ್ರಿ, ಇಲ್ಲಿ ಇಲ್ಲಿ ದೇವ್ರುಗಳು ಕಾಣ್ತಾವಲ್ಲ ಇಲ್ಲಿ, ಒಡ್ಕೊಂಬ ದೇವ್ರು ಅಂತ ಇವು.
ಬರ್ರಿ. ಹಾಂ,
ಅದು ಒಡ್ಕ ಪೂರ್ತಿ ಅಲ್ಲ ಹೊಡೆದಿರ್ತಾವಲ್ಲ ಈಗ ಸರಿ ಇದಾಗಿರ್ತಾವೆ.
ಯಾವುದು? ಹಾಂ, ಐಬಾಗಿರ್ತಾವಲ್ಲ.
ಹಾಂ, ಎಲ್ಲ ಇಲ್ಲಿ ಇದು ಮಾಡೋದು. ಅಲ್ಲಿದ್ದವು ರಂಗನಾಥ ಸ್ವಾಮಿ ಎಲ್ಲ ಅಲ್ಲಿದ್ದಾವಲ್ಲ, ಇವೆಲ್ಲ ಹಳೆ ರಂಗನಾಥ ಸ್ವಾಮಿ, ಇವು ಲಕ್ಷ್ಮೀ ದೇವರು, ಹಳೆ ಮೂರ್ತಿಗಳು ಅಷ್ಟು.
ಹ್ಞೂ ಹ್ಞೂ ಹಳೆ ಮೂರ್ತಿಗಳು.
ಅಲ್ಲಿ ಹೊಸದು ಈಗ ಮಾಡಿಸಿರೋದು ಅವರೇ, ಅವರು ಇಂಜಿನಿಯರು ಶಶಿಕುಮಾರ್ ಅಂತೇಳಿ, ಹಾಂ, ಕೆಂಚಿಗೊಪ್ಪದವರು.
ಹ್ಞೂ ಇಂಜಿನ ಕೆಂಚು ಕಬ್ದಾರ.
ಆ ಕಡೆ ಲಕ್ಷ್ಮೀ ದೇವ್ರ ಗುಡಿ, ಈ ಗುಡಿ ಎಲ್ಲ ಅವರೇ ಇದು ಫುಲ್ ಇದು ಮಾಡಿಸಿದ್ದು.
ಹ್ಞೂ ಹ್ಞೂ
ಅದೇ ಮೊನ್ನೆ ಅವರೇ ಕಲ್ಯಾಣೋತ್ಸವ ಮಾಡಿಸಿದ್ದು.
ಅವರೇನಾ? ಅಂದರೆ ಮನೆ ದೇವ್ರ ಅವರಿಗೆ?
ಹಾಂ, ಅಂದರೆ ಹಾಂ, ಮಂದಿಯವರು.
ಅಪಾರವಾದ ಭಕ್ತಿ ಈ ರಂಗನಾಥ ಸ್ವಾಮಿ ಮೇಲೆ ಅವರಿಗೆ.
ಹಾಂ, ಅದಕ್ಕೆ.
ಹಾಂ, ಅವರು ಮೊದಲಿಂದನೂ ಅಷ್ಟೇ, ಈಗಲ್ಲ ಮೊದಲಿಂದನೂ ಹಂಗೆ ಇದಾರೆ ಅವರು.
ಮೊದ್ಲಿಂದಾನು ಅದೇ ಥರ ಇದ್ದಾರೆ ಅವ್ರು.
ಅವರೇ ಪಾಪ ಎಲ್ಲ ಇಂಪ್ರೂವ್ಮೆಂಟು ಎಲ್ಲ ನಾವೊಬ್ಬರೇ ಮಾಡಿಸ್ಬಾರ್ದು, ಎಲ್ಲರೂ ಮಾಡಿಸ್ಲಿ, ಹೇಳ್ಕಂತೀರಿ ಅಂತಲೇ ಅವರು ನಮಗೆ ಬಿಡಿಸ್ಬಿಡ್ಸಿ ಹೇಳ್ತಿರ್ತಾರೆ ಬಿಡ್ರಿ.
ಹ್ಞೂ ಹ್ಞೂ ಮುಂಚಿಂದನೂ ಅಲ್ಲಿ ಅವರು ನಡ್ಕೊಂತ ಬರ್ತಾ ಇದ್ದಾರೆ ಈ ದೇವರಿಗೆ.
ಹ್ಞೂ,
ಈ ದೇವಸ್ಥಾನದ ಹಿಸ್ಟ್ರಿ ಬಗ್ಗೆ ಪೂರ್ತಿ ನನಗೆ ಗೊತ್ತಾಗ್ಬೇಕಂದ್ರೆ ಯಾರಿಗೆ ಕೇಳ್ಬೇಕು?
ಅದು ಈಗ ತಡ್ರಿ ಬರ್ತಾರೆ.
ಬರ್ತಾರಾ?
ಮಾಹಿತಿ ನಿಮಗೆಲ್ಲ ಹೇಳ್ತಾರೆ. ಅಲ್ಲಿದ್ದಾರೆ ಒಳಗೆ, ಕೇಳಿ ಹೇಳ್ತಾರೆ ಎಲ್ಲ ಮಾಹಿತಿ.
ಅಮ್ಮ ನಮಸ್ಕಾರ.
ನಮಸ್ಕಾರ.
ಇಲ್ಲಿ ಬರ್ರಿ, ಆರಾಮಾಗಿ ನಿಂತು ಮಾತಾಡೋಣ.
ನೀವು ಯಾರು ಕಳ್ಸಿರ, ನೀವೇ ಬಂದಿರೋದಾ?
ನಾವೇ ಬಂದಿರೋದು.
ಹೌದಾ? ಎಲ್ಲ ದೇವಸ್ಥಾನಕ್ಕೆ ಹೋಗ್ತೀರಾ?
ಎಲ್ಲ ದೇವಸ್ಥಾನಕ್ಕೂ ಹೋಗ್ತೀವಿ.
ಹಾಂ, ಇಲ್ಲಿ ಯಾರು ಹೇಳಿದ್ದು ನಿಮಗೆ ಇಲ್ಲಿ ಹೋಗಕ್ಕೆ? ನೀವೇ ಬಂದ್ರ?
ಇಲ್ಲ, ರಂಗಪ್ಪನೇ ಕರ್ಸ್ಕೊಂಡಲ್ಲೇ.
ಒಳ್ಳೇದಾಯ್ತು ಬಿಡ್ರಿ.
ನಿಮ್ಮ ಹೆಸರಮ್ಮ?
ನಮ್ಮ ಹೆಸರು ಸುನೀತಾ.
ಸುನೀತಾ ಅಂತನ. ಈ ದೇವಸ್ಥಾನದ ಇಷ್ಟು ನಿಮಗೆ ಗೊತ್ತಂತ ಪ್ರತಾಪಣ್ಣವ್ರು ಹೇಳಿದ್ರು. ಸ್ವಲ್ಪ ಹೇಳ್ರಿ ಅಮ್ಮ ಈ ದೇವಸ್ಥಾನದ ಹಿಸ್ಟ್ರಿ.
ಇಷ್ಟೇ ಅಂದರೆ ಈಗ ನಾವು ಸಣ್ಣ ಮಕ್ಕಳಿದ್ದಾಗಿಂದನೂ ನೋಡ್ರಿ, ನಮ್ಮ ಅಜ್ಜಾರ ಕಾಲದಿಂದ ಮಾಡಿರೋದ್ರಿ ಇದು. ಲಕ್ಷ್ಮಣ ರಾಜರ್ಸ್ ಅಂತ ನಮ್ಮ ಅಜ್ಜಾರವರು. ಅದಾದ್ಮೇಲೆ ನಮ್ಮ ಅಪ್ಪರು, ನಮ್ಮ ದೊಡ್ಡಪ್ಪರು ಮಾಡಿದ್ರು ಶ್ರೀನಿವಾಸ ರಾಜರ್ಸ್ ಅಂದು. ಆಮೇಲೆ ನಮ್ಮ ಅಪ್ಪಾಜಿ, ಆಮೇಲೆ ನಮ್ಮ ತಮ್ಮ. ಈಗ ನಮ್ಮ ತಮ್ಮ ಮಗನ ಅವಿನಾಶ್ ರಾಜರ್ಸ್ ಅಂತ ಇರೋದು. ಮೂರು ತಲೆಮಾರಿಂದ ಮಾಡ್ಕೊಂತ ಬಂದಿರೋದು ನೋಡ್ರಿ ಇದು. ಅವಾಗ ಇದೇನು ದೇವಸ್ಥಾನದ್ದಲ್ಲ, ಈ ಕಲ್ಲುಗಳು ಏನಿರಲ್ಲ ರೀ, ಬರೇ ಇದು ಮಣ್ಣಿನ ನೆಲ. ಅಲ್ಲಿ ಬೆಳಗುತ್ತಿಂದ ನಮ್ಮ ದೊಡ್ಡಪ್ಪರು ಕಲ್ಲು ಹಾಕ್ಸ್ಕೋದು, ತಲೆ ಮೇಲೆ ಹೊಸ್ಕೊಂಬಂದು ಕಲ್ಲು ಹಾಕ್ಸಿದ್ರು ಇದಕ್ಕೆ.
ನೀವು ಬಂದಿದ್ರಾ?
ನಾವು ಇನ್ನೂ ಸಣ್ಣ ಮಕ್ಳು, ನಾವು ಬಂದಿರಲಿಲ್ಲ. ನಮ್ಮ ದೊಡ್ಡಪ್ಪರು ಶ್ರೀನಿವಾಸ ರಾಜರ್ಸ್ ಅಂತ ಅವರು ತಲೆ ಮ್ಯಾಗ ಕಲ್ಲು ಹೊರ್ಸ್ಕೊಂಡ್ಬಂದು ಕಲ್ಲು ಹಾಕ್ಸಿದ್ರು.
ಹ್ಮ್ ಹ್ಮ್
ಈಗ ಒಬ್ರು ಕೆಂಚುಕೊಪ್ತವ್ರು ಇಂಜಿನಿಯರ್ ಅಂತ ಅವರು ಇದನ್ನೆಲ್ಲ ಕಲ್ಗಿಲ್ ಹಾಕ್ಸಿ ದೇವಸ್ಥಾನ ಸ್ವಲ್ಪ ಇಂಪ್ರೂವ್ ಮಾಡಿದ್ದು.
ಹ್ಮ್ ಹ್ಮ್ ಅವ್ರ ಹೆಸರು ಏನಂದ್ರಲ್ಲ?
ಅವ್ರ ಹೆಸರು ಶಶಿಕುಮಾರ್ ಅಂತ.
ಶಶಿಕುಮಾರ್, ಎಸ್.
ಅವ್ರು ದುರ್ಗದಾಗ ಅದಾರ. ಸ್ವಂತ ಅವ್ರದ್ದು ಊರು ಕೆಂಚಿಕೊಪ್ಪ ಅವ್ರದ್ದು.
ಅವರು ಇಂಜಿನಿಯರಾ?
ಅವರು ಇಂಜಿನಿಯರ್, ಅವರು ರಿಟೈರ್ ಆಗ್ಯಾರ ಇವಾಗ. ಭಕ್ತರು ಅವರು. ಅವ್ರು ನಮ್ಮ ಅಪ್ಪರ ಇದ್ದಾಗಿಂದ.
ಇದೆಲ್ಲ ಜೀರ್ಣೋದ್ಧಾರ ಮಾಡಿಸಿದ್ದು ಅವ್ರದ್ದೇ ಸ್ವಲ್ಪ ಜಾಸ್ತಿ.
ಅವ್ರು ನಮ್ಮ ತಮ್ಮರು ನಮ್ಮ ಯಾರ್ಯಾರು ಪರಿಚಯ ಭಕ್ತರನ್ನೆಲ್ಲ ಅವರಿಗೆ ಪರಿಚಯ ಮಾಡಿಕೊಟ್ಟದ್ದು. ಅವರೆಲ್ಲ ಇಂಪ್ರೂವ್ ಮಾಡ್ಯಾರ ನೋಡ್ರಿ.
ಎಲ್ಲರೂ ಸೇರಿ ಭಕ್ತರೆಲ್ಲರೂ.
ಜಾಸ್ತಿ ಅವರೇ ಇಂಜಿನಿಯರ್ ಮಾಡ್ಯಾರ.
ಅದೇ ಶಶಿಕುಮಾರ್ ಅಂತ ಹೇಳಿದ್ರಲ್ಲ.
ಶಶಿಕುಮಾರ್ ಅವರೇ. ಮೊನ್ನೆ ಕಲ್ಯಾಣೋತ್ಸವ ಮಾಡ್ತು ಅಕ್ಟೋಬರ್ 30, 31ಕ್ಕೆ.
ಹ್ಮ್ ಹ್ಮ್ ಹ್ಮ್
ಅದು ತುಂಬ ಚೆನ್ನಾಗಿ ಮಾಡಿದ್ರು ಕಲ್ಯಾಣೋತ್ಸವನು. ಜಾತ್ರೆ ಆದ್ಮೇಲೆ ಇಟ್ಕೊಂಡಿದ್ದು. ಇದು ಪ್ರತಿ ವರ್ಷನೂ ಅದೇ ಅಕ್ಟೋಬರ್ಗೆ ಬರೋ ಜಾತ್ರೆ. ಅವಾಗ ಇದ್ರ ದಿನ ಅಲ್ಲಿ ಊರಲ್ಲಿ ಮೊನ್ನೆ ಹೋಗಿದ್ರಲ್ಲ, ಅಲ್ಲಿ ನವರಾತ್ರಿ ದಿನ ಬತ್ತಿ ಹಾಕ್ತೀವಿ ನಾವು.
ಹಾಂ ಹಾಂ ಅದು ಹೊಂಡಮೂರ್ತಿ ಐತಲ್ಲ?
ಹೊಂಡಮೂರ್ತಿ ಅಲ್ಲಿ.
ಹೊಂಡಮೂರ್ತಿ.
ಅದು ಎಷ್ಟು 10 ದಿನ ಬತ್ತಿ ಹಾಕ್ತೀವಿ ನಾವು. ಒಂದು ಬಂದಂಗೆ ಅದು 9 ದಿನ ಬರುತ್ತೆ ಒಂದು ವರ್ಷ, 10 ಬತ್ತಿ, ಈ ಸರಿ 11, 11 ಪೂಜೆ. ಅಲ್ಲಿ ಆದ್ಮೇಲೆ ಇಲ್ಲಿ ಬಂದು ಇಲ್ಲಿ 3 ದಿನ ಹಾಕ್ತೀವಿ ನಾವು. ಆ ದೇವ್ರ ತಗೊಂಬರ್ತೀವಿ ಇಲ್ಲಿಗೆ.
ಅಲ್ಲಿಂದ ಇಲ್ಲಿಗೆ ತಗೊಂಬರ್ತೀರಾ?
ಅಲ್ಲಿ ತಗೊಂಬಂದು ಅಲ್ಲಿ ಇಡ್ತೀವಿ ದೇವ್ರನ್ನ. ಇಲ್ಲಿ 3 ದಿನ ಹಾಕಿ ಬನ್ನಿ ಬಿಡಿತೇವೆ ಭಾನುವಾರ.
ಹ್ಮ್ ಹ್ಮ್
ಆಮೇಲೆ ಸಂಜೆ ಮಟ್ಟಿಂದ ಮತ್ತೆ ದೇವ್ರ ತಗೊಂಡೋಗಿ ದುರ್ಗಮ್ಮ ದೇವಸ್ಥಾನದಾಗ ಇಡ್ತೀವಿ ನಾವು.
ಅಲ್ಲಿ ದುರ್ಗಮ್ಮ ದೇವಸ್ಥಾನ ಐತಲ್ಲ.
ಆಮೇಲೆ ವರ್ಷ ತೊಡಗಿನ ದಿನ ಮತ್ತೆ ಊರೊಳಗೆ ಬರುತ್ತದು.
ಹ್ಮ್ ಹ್ಮ್
ಅಲ್ಲಿ ಮಟ್ಟ ಯಾವ ದೇವ್ರಿಗೆ ಇವ್ರು ಎಲ್ಲಿ ಹೊಡ್ಸಲ್ಲ ನಾವು. ಅದು ನಂದದೀಪ ಆಗಿರುತ್ತಲ್ಲ, ಎಲ್ಲಿ ಆಚೆ ಎಲ್ಲಿ ಕಳ್ಸಲ್ಲ ನಾವು. ಅಲ್ಲೇ ಗದಿಗೆ ಕೂತಿರುತ್ತೆ ದೇವ್ರು.
ಕೂತಿರುತ್ತಲ್ಲ.
ಅದಾದ್ಮೇಲೆ ಇವಾಗ ದೇವಸ್ಥಾನ ಅವಾಗೇನು ಸ್ವಲ್ಪ ಸ್ವಲ್ಪ ಭಕ್ತರು, ಇಷ್ಟೇನು ಬರ್ತಿರ್ಲಿಲ್ಲ ಅವಾಗೆ.
ಅಂದ್ರೆ ತುಂಬಾ ದೂರ ಇದೆಯಲ್ಲ.
ದೂರ ಅಲ್ಲ, ಈಗ ಫ್ಯಾನಿಂದ ಆದ್ಮೇಲೆ ರೋಡ್ ಆಗಿರೋದು ಇದು.
ರೋಡಾಗಿ ಎಷ್ಟು ವರ್ಷ ಆಗಿರ್ಬೋದಮ್ಮ?
ಇದು ರೋಡಾಗಿ ಒಂದು 15, 9ನೇ ಇಸ್ವಿಗೆ ಏನಾಗೈತೆ ನೋಡ್ರಿ ಇದು.
2009ಕ್ಕೆ. ಅಂದ್ರೆ ಇಲ್ಲಿಗೆ 15, 16 ವರ್ಷ ಆಯ್ತು.
ಅವಾಗ ಆಗಿರೋದು ಇದು.
ಮುಂಚೆ ಎಲ್ಲ ನಡ್ಕೊಂಡ್ ಬರ್ತಿದ್ರು.
ನಡ್ಕೊಂಡೆ ಬೆಟ್ಟ ಹತ್ಕೊಂಡೆ ಬರ್ತಿತ್ತು. ಈಗ ನೀವು ಅಲ್ಲಿ ಬೈಕ್ ನಿಲ್ಸಿ ಬಂದಿರಲ್ಲ, ಅದು ಇನ್ನೂ ಕಾಡು. ಅವಾಗ ಏನಿಲ್ಲ, ಒಬ್ಬರಿಂದ ಒಬ್ರು ಹೋಗ್ಬೇಕಿತ್ತು. ಅವಾಗ ಹೆಚ್ಚಿಗೆ ಜನ ಸಂಕಟ ಇರಲಿಲ್ಲ. ಯಾರೋ ಇಲ್ಲ ಇಲ್ಲ ಇಲ್ಲ, ಯಾರೋ ಅಷ್ಟು ಎಷ್ಟೇ ಅಷ್ಟು ಜನ ಬರ್ತಿದ್ರು.
ಜನಸಂಪರ್ಕ ಇದ್ದಿಲ್ಲ ಮುಂಚೆ. ಅದೇ ನಿಮ್ಮ ಮನೆ ತಂದವ್ರು ಪೂಜೆ ಮಾಡೋದು ಬರೋರು, ಆಮೇಲೆ ಭಕ್ತರು ಸ್ವಲ್ಪ ಜನ ಬಂದು-
ಅಷ್ಟೇ. ಭಾನುವಾರ ಶ್ರಾವಣದ ಮಾತ್ರ ಬರ್ತಿದ್ರು ಅವಾಗ ಭಕ್ತರು.
ಹಾ ಹಾ ಹಾ
ಇವಾಗ ಏನೋ ಪ್ರತಿ ವಾರನೂ ಬರ್ತಾರೆ. ಈ ಗಾಡಿಗಳು ಬರುತ್ತಲ್ಲ, ಎಲ್ಲರೂ ಬರ್ತಾರೆ ನೋಡ್ರಿ.
ಚೆನ್ನಾಗಿ ಇಂಪ್ರೂವ್ಮೆಂಟ್ ಮಾಡಿದಾರಮ್ಮ, ಪರವಾಗಿಲ್ಲ.
ಚೆನ್ನಾಗಿ.
ಇದು ಎಷ್ಟು ವರ್ಷದ್ದಿರ್ಬೋದು ಇದು ದೇವಸ್ಥಾನ?
ಇದು ಹಳೇದ್ ಬಿಟ್ರೆ ತುಂಬಾ ವರ್ಷ, ನಮ್ಮ ಅಜ್ಜನ ಕಾಲದ. ಅದು ನಮಗೆ ಗೊತ್ತಿಲ್ಲ, ನಮ್ಮ ಅಪ್ಪರು ಮಾಡ್ದಾಗಿಂದ ನಮಗೆ ಗೊತ್ತು.
ಹಿಸ್ಟ್ರಿ ಬಗ್ಗೆ ನಿಮ್ಗೆ ಗೊತ್ತಿಲ್ಲ ಅಂದರೆ ತುಂಬ ಹಳೆ ಕಾಲದ ಪುರಾತನ ಕಾಲದ್ದು ಅಂತ.
ಹಳೆ ಕಾಲದ ದೇವಸ್ಥಾನ ಇದು. ನಾವು 10-6 ವರ್ಷದಿದ್ದಾಗ ಇಲ್ಲೊಂದು ಇದನ್ನ ಅಲ್ಲಿ ದೇವ್ರ ಬೆನ್ನಾಗೈತೆ ನೋಡ್ರಿ. ಅವಾಗ ಒಂದ್ಸರಿ ಇಲ್ಲಿ ಕಲ್ಯಾಣೋತ್ಸವ ಮಾಡಿತ್ತು ದೇವ್ರ.
ಹ್ಞೂ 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 ಅಲ್ಲ, ನಿಮ್ಮ ಹಿರಿಯರು ನಿಮ್ಗೆ ಏನೋ ಹೇಳಿಲ್ಲ ಇದ್ರ ಬಗ್ಗೆ?
ಇಷ್ಟೇ ನಮಗೆ ಗೊತ್ತಿರೋದು, ನಾವು ಯಾವಾಗೂ ಜೊತೆ ಬಂದದ್ದಲ್ಲ, ಹಿಂಗೆ ಹೇಳಿರೋದೆ.
ಹಾಂ, ಏನೇನು ಹೇಳಿದ್ರು ಅವರು?
ಹಾಂ, ಅದೇ ನಮ್ಮ ವಂಶದವ್ರು ಮಾಡ್ಕೊಂತ ಬಂದ್ರಿ.
ಎಲ್ಲಿ ರಂಗನಾಥ ಸ್ವಾಮಿ ಅಲ್ಲ, ನಿಮ್ಮ ವಂಶದ ಗೊತ್ತು.
ಹಾಂ ಹಾಂ,
ರಂಗನಾಥ ಸ್ವಾಮಿ ಇಲ್ಲೇ ಉದ್ಭವ ಆಗಿರೋದಾ ಏನು ಬೇರೆ ಕಡೆಯಿಂದ ಇಲ್ಲಿ ಬಂದಿರೋದಾ?
ಇದಾ ಇದು ಅದು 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 ಗೊತ್ತಿಲ್ಲ ನನಗೆ.
ಅದೇ ಕೇಳಿದ್ದು.
ತೀರ್ಥಪ್ಪ ಎಲ್ಲ ಐತಲ್ಲ, ಹೋಗಿದ್ರಲ್ಲ ನೋಡಿದ್ರೆ ಬೆಳಗುತ್ತಿಲ್ಲಿ, ಅದು ಇದೆರಡು ಅಣ್ಣ ತಮ್ಮ ಅಂತ ಇದು.
ನೋಡಿದ್ದೀನಿ. ಹಾಂ,
ಅದು ಆ ದೇವಸ್ಥಾನ ಅಲ್ಲಿ ನಿಮ್ಕಿನ ಒಂದು ಸ್ವಲ್ಪ ಮೇಲೆ ಹೋಗ್ತಾನಂತ ಈ ರಂಗನಾಥವ್ರು ಇಲ್ಲಿ ಅಂತ ಬಂದಿರೋದು. ಎರಡು ಅಣ್ಣ ತಮ್ಮ, ತೀರ್ಥಪ್ಪ ರಂಗನಾಥಿಯವರು.
ಹೌದಾ? ಹೌದೌದು.
ಅದು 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 ಮಾತ್ರ ಗೊತ್ತು.
ಹ್ಞೂ
ಅಲ್ಲಿಂದ ಇಲ್ಲಿ ಬಂದಿರೋ ದೇವ್ರಿದು. ಆಮೇಲೆ ಇದು ಇಲ್ಲಿ ಚೌಡಮ್ಮದೆಲ್ಲ ಈಗ ಇವಾಗ ಇಲ್ಲಿ ಏನೂ ಇರಲಿಲ್ಲ ರೀ.
ಹ್ಞೂ ಭೂತೇಶ್ವರ ಆಮೇಲೆ ಚೌಡಮ್ಮದೆಲ್ಲ ಹೊಸ್ದಾಗಿ ಮಾಡಿರೋದು.
ಇವಾಗ ಇವಾಗ ಎಲ್ಲ ಇಂಪ್ರೂವ್ ಆಗಿರೋ ದೇವಸ್ಥಾನಗಳು. ಹಾಂ, ಸುಮ್ಮನೆ ಹೊಸ್ತ ಮಾಡಿರೋದು, ಸುಮ್ಮನೆ ಹಂಗೆ ಕಲ್ಲುಗಳಿಟ್ಟು ಹಂಗೆ ಪೂಜೆ ಮಾಡ್ತಿತ್ತು.
ಹಾಂ,
ಈಗ ಭಕ್ತರು ಯಾವಾಗ ಜಾಸ್ತಿ ಆದಂದ್ರೆ ಒಂದು ಸ್ವಲ್ಪ ಹಂಗೆ ಇಂಪ್ರೂವ್ ಮಾಡ್ಕೊಂತ ಬಂದಿರೋ ದೇವಸ್ಥಾನನ.
ಹೌದಾ? ಅಂದರೆ ಮೇನ್ ಮೂಲ ಇಲ್ಲಿ ರಂಗನಾಥ ಸ್ವಾಮಿನೇ.
ಮೂಲ ಇಲ್ಲೇ ಇದು ರಂಗನಾಥ ಸ್ವಾಮಿ ಬೆಟ್ಟದ್ದೇ ಇದು.
ಅಲ್ಲ, ರಂಗನಾಥ ಸ್ವಾಮಿ ಆಮೇಲೆ ಲಕ್ಷ್ಮೀ ದೇವಿ ಇಬ್ಬರು.
ಲಕ್ಷ್ಮೀ ದೇವರು ಹೊಂಡ ಮೂರ್ತಿ ಮಾತ್ರ ಊರಲ್ಲಿ ಇರುತ್ತೆ ಅದು.
ಹೌದು.
ಜಾತ್ರೆಗೆ ಒಂದು ಮಾತ್ರ ತೊಗೊಂಬರೋದು ಅದನ್ನು.
ಹ್ಞೂ ಹ್ಞೂ
ಇನ್ನು ಯಾರು ಭಕ್ತರು ಹೇಳೋದ್ರೆ ತಗೊಂಡೋಗ್ತಿರ್ತಾರೆ ಊರುಗಳಿಗೆ. ಫಸ್ಟಿಗೆ ಹೇಳಿರ್ತಾರಲ್ಲ,
ಅದೇ ಇದು ಮೇನ್ ಅಭಿಷೇಕ, ಇದು ಹಬ್ಬ ಅಂದರೆ ಅದೇ ಅಕ್ಟೋಬರ್ ತಿಂಗಳಲ್ಲಿ ಮಾಡೋದೆ
ಅಕ್ಟೋಬರಲ್ಲೇ ಫಸ್ಟ್ ಇದರಲ್ಲಿ ಬರುತ್ತದು ನವರಾತ್ರಿ.
ನವರಾತ್ರಿ.
ನವರಾತ್ರಿ ಆದಮೇಲೆ ಇಲ್ಲಿ ತೊಗೊಂಬರೋದು ನಾವು.
ಹೌದೇನು?
ಅಲ್ಲಿ ಮಟ್ಟ ಹೊಂಡ ಮೂರ್ತಿ ಇಲ್ಲಿ ತರಲ್ಲ, ಅಲ್ಲೇ ಊರಲ್ಲೇ ಇರುತ್ತದು.
ಹ್ಞೂ ಹ್ಞೂ
ಜಾತ್ರೆ ಮಾತ್ರ ತರೋದು ಇಲ್ಲಿ, ಕಲ್ಯಾಣೋತ್ಸವಕ್ಕೆ ಜಾತ್ರೆಗೆ.
ಅದೇ
ಅದು ನಮ್ಮ ತಮ್ಮನ ಮಗ ಎಲ್ಲ ಇದ್ದಾನೆ, ಅವನ ಹತ್ರ ಅಲ್ಲ ಇದಾನಲ್ಲ ಅವಿನಾಶ್, ಅವನೇ.
ಅವಿನಾಶ್ ಅವರೇ ಪೂಜೆ ಮಾಡ್ತಿರೋದು ಅವರೇ ಅಲ್ಲ?
ಹಾಂ, ಅವನೇ ಅವನೇ ಅರ್ಚಕ ಇನ್ನು
ಅದೇ ವಂಶ ಪರಂಪರೆಯಿಂದ ಅವರೇ ಪೂಜೆ ಮಾಡ್ಕೊತ ಬರ್ತಿದಾರಂತಲ್ಲ.
ಪರೇತ ಬಂದ ಮರಿ ಮೊಮ್ಮಗ ನೋಡ್ರಿ ಅವನು.
ಹೌದೇನು?
ನಾಲ್ಕನೇ, ನಾವೇ ಮೂರನೇ, ಅವನು ಮೂರನೇ, ನಾಲ್ಕನೇ ಅವನು.
ನಾಲ್ಕನೇರವರು.
ಅರ್ಚಕಂತ ಅವ್ರಿಗೆ ಬಂದಿರೋದು ಈಗ.
ಮುಂಚೆ ಯಾರು ಬರ್ತಿದ್ರಮ್ಮ?
ಮುಂಚೆ ಅಂತಂದರೆ ನಮ್ಮ ಇವ್ರು ಹಳೆಯರು ನಮ್ಮ ದೊಡ್ಡಪ್ಪರು ಬರ್ತಿದ್ರು. ಆವಾಗಲೇ ನಮ್ಮ ತಮ್ಮ, ನಮ್ಮ ಅಪ್ಪಾಜಿ ಬಂತು. ನಮ್ಮ ಅಪ್ಪ ಆದಮೇಲೆ ನಮ್ಮ ತಮ್ಮ, ನಮ್ಮ ತಮ್ಮ ಆದಮೇಲೆ ಇವ್ನು ಸ್ವಲ್ಪ ಮಧ್ಯೆ ಯಾರೋ ಪೂಜೆ ಮಾಡಕ್ಕೆ ಬಂದ್ರು, ಅವ್ರು ಹೋದ್ರು ಬಿಡ್ರಿ.
ಹ್ಞೂ ಹ್ಞೂ
ಈಗ ನಮ್ಮ ಮೊನ್ನೆ ಬರ್ತಿರೋದು.
ಹ್ಞೂ ಹ್ಞೂ ಅದೇ ಅದೇ
ಫಸ್ಟಿಗೆ ನಮ್ಮ ತಂಗಿ ಗಂಡ ಬರ್ತಿದ್ರು ಅವರು, ಅವ್ರನ್ನೇ ಇಟ್ಟಿರ್ತಿಲ್ಲ ಪೂಜೆ ಮಾಡೋಕ್ಕಂದು.
ಅದೇ.
ಅವ್ರಿಗೆ ನಮ್ಮ ತಮ್ಮನ ಮಗನೇ ಬರ್ತಾನೆ ಇವಾಗ. ಶ್ರಾವಣದಲ್ಲಿ 3-5 ವಾರ ನಾವು ಅಲ್ಲಿ ಪ್ರಸಾದ ಮಾಡಿಸ್ತೀವಿ. ಅದಾದಮೇಲೆ ಶ್ರಾವಣ ಎಲ್ಲ ಕಳೆದ ತಕ್ಷಣ ಮತ್ತೆ ಅರ್ಸಿವಿ ಅಂತ ಮಾಡಿಸಿದ್ವಿ ಅಲ್ಲಿ ದೇವ್ರದ್ದು. ಅಲ್ಲಿ ಅರ್ಸಿವಿನ ಮಾಡಿಸ್ಬಿಟ್ಟು ಅಲ್ಲೆಲ್ಲ ಊಟ ಎಲ್ಲ ಅಲ್ಲೇ ಇಟ್ಕೊಂಡೇವೆ ಊರಲ್ಲಿ. ಇಲ್ಲಿ ಮಾತ್ರ ದೇವಸ್ಥಾನದಲ್ಲಿ ಅದೇ ಭಕ್ತರು ಇವ್ರನ್ನ ಕರ್ಕೊಂಬಂದ್ಬಿಟ್ಟು ದಾಸಪ್ಪಗಳನ್ನೆಲ್ಲ 4-3 ದಿನ ಇಲ್ಲೇ ಇರ್ತೀವಿ, ಅವ್ರು ಇಲ್ಲೇ ಇರ್ತಾರೆ ನಮ್ಮ ಜೊತೆಯಲ್ಲಿ. ಆಮೇಲೆ ಜಾತ್ರೆ ಎಲ್ಲ ಆದಮೇಲೆ ಅಲ್ಲಿ ಊರಲ್ಲಿ ತಗೊಂಡು ಹೋಗ್ತೀವಿ ಮತ್ತೆ ದೇವ್ರನ್ನ.
ಹ್ಞೂ
ದೀಪಾವಳಿ ದಿನನೇ ಮತ್ತೆ ದೇವ್ರು ಉಂಡೋದದು.
ದೀಪಾವಳಿ ದಿನ.
ದೀಪಾವಳಿ ದಿನನೇ ಊರೊಳಗೆ ಅಲ್ಲಿ ಮಟ್ಟ ದುರ್ಗಮ್ಮ ದೇವಸ್ಥಾನ ಇಡ್ತೀವಿ ನಾವು. ಆಮೇಲೆ ಯಾರು ಹೇಳಿದ್ರೆ ಭಕ್ತರೆಲ್ಲ ತಗೊಂಡು ಹೋಗ್ತಾರೆ ಅವಾಗ.
ಹೌದಾ? ಸರಿ ಮೇಡಮ್, thank you.
ಅದೇ ಏನಾರು ಅಡುಗೆ ನಾನ್ ವೆಜ್ ಪರ್ವೆಜ್ ಮಕ್ಕಳು ಎಲ್ಲ ಕೆಳಗೆ ಮಾಡಿಬಿಟ್ಟು ಅವರು ದೇವ್ರಿಗೆ ಹರಕೆ ಕಟ್ಕೊಂಡಿರ್ತಾರಲ್ಲ,
ಅಂದರೆ ನಾನ್ ವೆಜ್ ನಡೆಯೋದು ಯಾವ ದೇವ್ರಿಗೆ? ಭೂತಪ್ಪಗ?
ಭೂತಪ್ಪ ಮಾಡಿ ಮಾಡ್ಕೊಂತಾರೆ. ಚೌಡಮ್ಮ ಭೂತಪ್ಪ ಐತಲ್ಲ, ಈ ರಂಗನಾಥ ತಂದು ನೈವೇದ್ಯ ಮಾಡ್ಕೊಂಡು ಅಲ್ಲಿ ಕೆಳಗಿಂದ ಮಾಡ್ಕೊಂಡು ಹೋಗ್ತಾರೆ.
ಹ್ಞೂ
ಭೂತಪ್ಪ ಅದು ಚೌಡಮ್ಮ ಐತಲ್ಲ ಅಲ್ಲಿಗೆ ಮಾಡೋದು ಅವರು.
ನಾನ್ ವೆಜ್ ಅಲ್ಲಿ ಕೆಳಗಡೆ, ಇಲ್ಲಿ ರಂಗನಾಥ ಸ್ವಾಮಿ ದೇವ್ರದ್ದು ಎದುರುಗಡೆ ಅದು
ಕೆಳಗಡೆ ಮಾಡ್ತಾರೆ, ತಗೊಂಬಂದು ಇಲ್ಲಿ ನೈವೇದ್ಯನ ಮಾಡ್ಕೊಂಡು ಹೋಗ್ತಾರೆ. ಇಲ್ಲಿಗೂ ಮಾಡ್ತಾರೆ ನೈವೇದ್ಯ ರಂಗನಾಥ ದೇವ್ರದ್ದು ಮಾಡ್ತಾರೆ, ಹೇಳ್ಕೊಂಡಿರ್ತಾರೆ ಅವರು.
ನಾನ್ ವೆಜ್ ನೈವೇದ್ಯ ಮಾಡ್ತಾರಾ?
ಈಗ ನಾವು ಸಿಹಿ ಅಡುಗೆ ಮಾಡಿ ಮಾಡ್ತೀವಿ ಅಂತ ನಾವು ಒಬ್ಬೊಬ್ರು ಅವರು ರೊಟ್ಟಿ ಬುತ್ತಿ ಮಾಡ್ಕೊಂಬರ್ತಾರೆ ಶನಿವಾರ.
ಹ್ಞೂ ಹ್ಞೂ
ಹೇಳ್ಕೊಂಡಿರ್ತಾರೆ ಜಾತ್ರೆ ಎಲ್ಲ ಶನಿವಾರ ರೊಟ್ಟಿ ಬುತ್ತಿ ಮಾಡಿ ಇಡೀ ಭಕ್ತರೆಲ್ಲ ರೊಟ್ಟಿ ಬುತ್ತಿನೇ ತೊಗೊಂಬರೋದು.
ಹ್ಞೂ ಹ್ಞೂ
ಜಾತ್ರೆಯಲ್ಲಿ ಮಾಡಲ್ಲ ಅದನ್ನು. ಜಾತ್ರೆ ಆಗಿ ತಿರುಗಿ ಮರುಮಲ್ಲೆ ಅಂತ ಮಾಡ್ತಾರಲ್ಲ, ಅದು ದೇವ್ರಿಗೆ ಅದೇ ನೈವೇದ್ಯ ಮಾಡೋದು, ನೈವೇದ್ಯ ಮಾಡೋದು.
ಹೌದಾ?
ಇದು ಅವಾಗಿಂದನೂ ಮಾಡ್ಕೊಂಡು ಬಂದಾರಲ್ಲ, ಅದೇ ಥರನೇ ಇಲ್ಲಿ ಇವಾಗ ಮಾಡ್ತದೆ.
ಮುಂಚಿಂದನೂ ನಡ್ಕೊಂಡು ಬಂದೈತಿ ಇದು.
ಮಾಡ್ಕೊಂಡ್ ಬಂದಾರ ಅದನ್ನ ಮರುಮರ್ಲಮಿಗೆ ಅಂತ ಅದನ್ನೇ ಮಾಡೋದು.
ಹ್ಞೂ ಹ್ಞೂ
ಅವಾಗ ನಾವು ರೊಟ್ಟಿ ಬುತ್ತಿ ಮಾಡ್ಕೊಂಬರ್ತೀವಲ್ಲ, ಆಮೇಲೆ ಅದು ಮಾಡ್ತಾರೆ ಇದೆಲ್ಲ ಆದಮೇಲೆ.
ಸರಿ ಅಮ್ಮ, thank you.